Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಯಾರ್ಯಾರು ಈ ವಿಡಿಯೋನ ಲೈಕ್ ಮಾಡದೆ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಪೂಜಾ ಅವರು ಭಾಗ್ಯ ಹೇಳಿರೋ ಪ್ರಕಾರನೇ ಬೆಳಗ್ಗೆನೇ ಎದ್ದು ದೇವರಿಗೆ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಎಲ್ಲಿ ಇಲ್ಲಿ ಎಲ್ಲರೂ ಖುಷಿಯಿಂದ ಮಂಗಳಾರತಿನೂ ಕೂಡ ತಗೋತಾ ಇರ್ತಾರೆ. ಸರಿ ಕಣ್ರಪ್ಪ, ನನಗೆ ಲೇಟ್ ಆಯಿತು, ನನಗೆ ಆಫೀಸಲ್ಲಿ ಒಂದು ಮೀಟಿಂಗ್ ಇದೆ, ನಾನು ಹೋಗಿ ಬರ್ತೀನಿ ಆಫೀಸ್ಗೆ ಅಂತ ಹೇಳಿ ತಿಂಡಿ ರೆಡಿ ಆಯಿತಾ ಅಂತ ಹೇಳಿಬಿಟ್ಟು ಕಾಮತ್ ಅವ್ರ ಅಡುಗೆ ಅವರನ್ನು ಕೇಳ್ತಾ ಇರ್ತಾರೆ. ಇಲ್ಲ ಸರ್ ಅಂತ ಅಡುಗೆ ಅವರು ಹೇಳ್ತಾರೆ. ಆಗ ಕಾಮತ್ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ತಿಂಡಿ ಮಾಡಿಲ್ವಾ ಅಪ್ಪ, ಇವ ಇಷ್ಟೊತ್ತಿಗೆ ಡೈಲಿ ತಿಂಡಿ ಮಾಡ್ತಾರೆ ಅಂತ ಯಾಕೆ ನಿಮಗೆ ಗೊತ್ತಿಲ್ವಾ ಅಂತ, ಟ್ಯಾಬ್ಲೆಟ್ ತಗೋಬೇಕು, ಅವರು ತುಂಬ ಕಷ್ಟ ಆಗುತ್ತೆ ಅಂತ ಇಷ್ಟೊಂದು ಇರ್ರೆಸ್ಪಾನ್ಸಿಬಿಲಿಟಿಯಿಂದ ಇರಬಾರ್ದು ಅಂತ ಹೇಳಿಬಿಟ್ಟು ಆದಿಯವರು ಅಡುಗೆ ಅವರಿಗೆ ಹೇಳ್ತಾ ಇರ್ತಾರೆ. ಮೀನಾಕ್ಷಿ ಮೇಡಮ್ ಬೇಡ ಅಂದರು ಸರ್ ಅಂತ ಹೇಳಿ ಇಲ್ಲಿ ಅಡುಗೆ ಮಾಡೋರು ಹೇಳ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಕೂಡ ಮೀನಾಕ್ಷಿನೇ ತುಂಬ ಶಾಕಲ್ಲಿ ನೋಡ್ತಿರ್ತಾರೆ. ಏನಮ್ಮ ಮೀನಾಕ್ಷಿ, ನೀನು ತಿಂಡಿ ಮಾಡೋದಕ್ಕೆ ಬೇಡ ಮಾಡೋದಕ್ಕೆ ಬೇಡ ಅಂತ ಹೇಳಿದ್ಯಾ ನೀನು ಅಂತ ಕಾಮತ್ ಅವರು ಮೀನಾಕ್ಷಿನ ಕೇಳ್ತಾ ಇರ್ತಾರೆ. ಹೌದಣ್ಣ, ನಾನೇ ಬೇಡ ಅಂದಿದ್ದು ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಯಾಕಮ್ಮ ಬೇಡ ಅಂತ ಹೇಳ್ದೆ ನೀನು ಅಂತ ಹೇಳಿ ಕಾಮತ್ ಅವರು ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ, ಅದು ಅವರೆಲ್ಲ ಅಡುಗೆ ಮಾಡೋದು ಬೇಡ ಅಣ್ಣ, ಯಾಕಂದರೆ ಈ ಮನೆ ಸೊಸೆ ಪೂಜಾ ಅಲ್ವಾ, ಪೂಜಾ ಅಡುಗೆ ಪೂಜಾನೇ ಅಡುಗೆನ ಮಾಡಲಿ ಮಾಡ್ತಾಳೆ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಪೂಜಾ ಪಕ್ಕ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಮೀನಾಕ್ಷಿ ಮಾತನ್ನ ಕೇಳಿ ಪೂಜಾಗೆ ತುಂಬಾ ಪೂಜಾ ಹಾಗೂ ಕಿಶನ್ ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಈ ಕಡೆ ಕಾಮತ್ ಅವ್ರು ಮಾತ್ರ ತುಂಬಾ ಖುಷಿಯಾಗಿರ್ತಾರೆ. ಖುಷಿ ಆಗ್ತಾ ಇರುತ್ತೆ, ಹೌದು ಒಳ್ಳೇದು ಒಳ್ಳೇದೇ ಆಯಿತು, ಮನೆ ಸೊಸೆ ಬಂದಮೇಲೆ ಅಡುಗೆ ಮಾಡೋ ಮಾಡಿಸೋದು ನಮ್ಮ ಸಂಪ್ರದಾಯನ, ಅದನ್ನು ಮರ್ತೋಗಿದ್ದೆ ನೋಡಮ್ಮ ಪೂಜಾ, ನಿನಗೆ ಏನು ಸ್ವೀಟ್ ಬರುತ್ತೆ ಅದನ್ನೇ ಮಾಡಮ್ಮ, ಏನು ತೊಂದರೆ ಇಲ್ಲ, ನಾವು ಅಡ್ಜಸ್ಟ್ ಮಾಡಿಕೊಂಡು ತಿಂತೀವಿ ಅಂತ ಹೇಳಿ ಕಾಮತ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಏನತ್ತೆ ಈ ಥರ ಮಾತಾಡ್ತಿದ್ದೀರಾ, ಪಾಪ ನಮ್ಮ ಪೂಜಂಗೆ ಏನು ಕೂಡ ಅಡುಗೆನ ಮಾಡೋಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು ಗೊತ್ತಿದ್ರೂ ಕೂಡ ಈ ಥರ ಅಡುಗೆ ಮಾಡು ಅಂತ ಹೇಳಿದ್ದೀರಾ ಅಂತ ಹೇಳಿ ಕಿಶನ್ ಅವ್ರು ಕೇಳ್ತಾ ಇರ್ತಾರೆ. ಆಗ ಏನು ಹೇಳ್ತಿದ್ದೀಯ ಕಿಶನ್, ಅಡುಗೆ ಮಾಡೋಕ್ಕೆ ಪೂಜಂಗೆ ಬರಲ್ವಾ ಅಂತ ಹೇಳಿ ಮೀನಾಕ್ಷಿ ಅವರು ಶಾಕಲ್ಲಿ ಕೇಳ್ತಾ ಇರ್ತಾರೆ. ಹೌದು ಅತ್ತೆ, ನಮ್ಮ ಪೂಜೆಗೆ ಕಾಫಿ ಟೀ ಇರಲಿ ಏನು ಮಾಡೋಕ್ಕೆ ಕೂಡ ಬರಲ್ಲ ಅವಳಿಗೆ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಆದಿ ಮನಸ್ಸಲ್ಲೇ ಥಿಂಕ್ ಮಾಡ್ತಾ ಇರ್ತಾರೆ, ನಾನೇನೋ ಭಾಗ್ಯನ ತಂಗಿ ಅಂದರೆ ಶಾಸ್ತ್ರ ಸಂಪ್ರದಾಯ ಎಲ್ಲ ಕಲ್ತ್ಕೊಂಡು ಅಡುಗೆನೂ ಅಡುಗೆಗೂ ಕೂಡ ಎಲ್ಲ ಕೂಡ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಗೊತ್ತಿರುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಯಾವಾಗಲೂ ಅಣ್ಣ ಹೇಳೋ ಪ್ರಕಾರ ಭಾಗ್ಯನ ಗರ್ ಭಾಗ್ಯನ ಗರಡಿಲಿ ಬೆಳೆದಿರೋಳಲ್ವಾ, ಅವಳಿಗೂ ಕೂಡ ಎಲ್ಲ ಕೆಲಸನೂ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಅವಳ ಜೊತೆ ಇದ್ದು ಅಂತ ಹೇಳಿಬಿಟ್ಟು ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಆದಿ ಕೋಪ ಮಾಡಿಕೊಂಡು ಇಲ್ಲಿ ಮೀನಾಕ್ಷಿನೇ ನೋಡ್ತಿರ್ತಾರೆ. ಆಗಲ್ಲ ಆದಿ, ನನ್ನ ಮಾತಿನ ಅರ್ಥ ಅಂದರೆ ಭಾಗ್ಯ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಲ್ವಾ, ಅವಳು ಶೆಫ್ ಆಗಿ ಒಂದು ಹೋಟೆಲ್ನಲ್ಲಿ ಕೂಡ ಕೆಲಸ ಮಾಡಿದ್ದಾಳೆ, ಮಾಡಿಬಿಟ್ಟು ತಂಗಿನ ನೋಡಿದ್ರೆ ಒಂದು ಕಾಫಿ ಟೀ ಮಾಡೋಕ್ಕೆ ಬರಲ್ಲ ಅಂತಂದರೆ ಬೇಸಿಕ್ ಸೆನ್ಸ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಲ್ವಾ ಅಂತ ಹೇಳಿ ಒಂದು ಮನೆಗೆ ಮದುವೆ ಆಗಿ ಹೋಗ್ತಿದ್ದೀವಿ ಅಂದಮೇಲೆ ಅದೆಲ್ಲ ಕಲ್ತ್ಕೋಬೇಕಲ್ವಾ, ಅವರು ರೆಸ್ ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಅದನ್ನು ಬಿಟ್ಟು ಫಸ್ಟ್ ಆಫ್ ಆಲ್ ಅವಳು ರೆಸ್ಪಾನ್ಸಿಬಿಲಿಟಿನ ಅನ್ನೋದಕ್ಕಿಂತ ಅವಳು ಅವಳ ತಂದೆ ತಾಯಿ ಹಾಗೂ ಅವ್ರ ಮನೆಯವರ ರೆಸ್ಪಾನ್ಸಿಬಿಲಿಟಿ ಮದುವೆ ಮಾಡಿ ಕಳಿಸ್ಬಿಡೋದು ಅಲ್ಲ. ಅಷ್ಟೇ ಅಲ್ಲ, ಮದುವೆ ಹುಡುಗಿಗೆ ಬೇಸಿಕ್ ಥಿಂಗ್ಸ್ ಕೂಡ ಗೊತ್ತಿರಲೇಬೇಕಲ್ವಾ ಅದಿ ಅಂತ ಹೇಳೋಕ್ಕೆ ಹೇಳೋಕ್ಕೆ ಬರ್ತಾ ಇರ್ತಾರೆ. ಆಗ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಆದಿ ನೋಡಿಕೊಂಡು ಹೇಳ್ತಾ ಇರ್ತಾರೆ, ಏನು ಮಾಡೋಕ್ಕೆ ಬರಲ್ಲ, ಎಷ್ಟು ಮಾಡೋಕ್ಕೂ ಬರುತ್ತೆ ಅಷ್ಟು ನಾನು ಮಾಡ್ತೀನಿ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಏನು ಏನು ಮಾಡೋಕ್ಕೆ ಬರಲ್ಲ, ಎಷ್ಟು ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ತಾ ಇದೆಯಾ, ಅಷ್ಟು ಮಾಡ್ತೀಯಾ, ಏನು ಹೇಳ್ತಿದ್ಯಾ ಪೂಜಾ ನೀನು ಅಂತ ಹೇಳಿಬಿಟ್ಟು ಅಣ್ಣಂಗೆ ಬಿ ಪಿ ರೇ ಬಿ ಪಿ ಮತ್ತು ಶುಗರ್ ಎಲ್ಲ ಇದೆ, ಅದಕ್ಕೆ ಅಣ್ಣ ಅಣ್ಣ ಟ್ಯಾಬ್ಲೆಟ್ ತೊಗೋಬೇಕು, ಅದಕ್ಕೋಸ್ಕರನೇ ನಾನು ಟ್ಯಾಬ್ಲೆಟ್ ತೊಗೊಳ್ತಿದ್ದಂಗೆ ತಿಂಡಿ ಮಾಡಬೇಕು, ನೀನು ನೋಡಿದ್ರೆ ಏನು ಮಾಡೋಕ್ಕೆ ಬರುತ್ತೆ ಅಷ್ಟು ಮಾಡ್ತೀನಿ ಅಂತ ಬೇರೆ ಹೇಳ್ತಿದ್ಯಾ, ಈ ಥರ ಕೇರ್ಲೆಸ್ ಆಗಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ಮೀನಾಕ್ಷಿಯವರು ಪೂಜಂಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆಗ ಪೂಜಂಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆಗ ಅದು ನನಗೆ ಅಷ್ಟೊಂದು ಅಷ್ಟೊಂದೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಪೂಜಾ ಹೇಳ್ತಾರೆ. ಅಲ್ಲ ಪೂಜಾ ಅಂತ ಹೇಳಿ ಇಲ್ಲಿ ಮೀನಾಕ್ಷಿಯವರು ಹೇಳೋಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ ಇಲ್ಲಿಗೆ ಇದು ನಿಲ್ಲಿಸ್ಬಿಡ್ತೀರಾ ದಯವಿಟ್ಟು, ಈಗೇನು ಮದುವೆ ಆಗಿದ್ದ ವಸ್ ವಸ್ತ್ರಲ್ಲಿ ಮನೆ ಸೊಸೆ ಏನಾದರೂ ಸಿಹಿ ಮಾಡಲೇಬೇಕಲ್ವಾ, ಮಾಡ್ತಾ ಮಾಡ್ತಾಳೆ ಬಿಡಿ ಪೂಜಾ, ನಿಂಗೇನಾದರೂ ಸಿಹಿ ಮಾಡೋಕ್ಕೆ ಬರುತ್ತಾ ಅಂತ ಹೇಳಿ ಆದಿ ಅವರು ಕೇಳ್ತಾ ಇರ್ತಾರೆ. ಆಗ ಅದು ಅದು ಬಾವ ನನಗೆ ಕೇಸರಿ ಬಾತ್ ಬಿಟ್ಟರೆ ಏನೂ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಹೌದಾ ಪೂಜಾ, ಸರಿ ಅದನ್ನೇ ಮಾಡು ಅಂತ ಹೇಳಿ ಅವ್ರ ಪ್ರಕಾರ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಮನೆ ಸೊಸೆ ಏನಾದರೂ ಸ್ವಂತ ಸ್ವೀಟ್ ಮಾಡಬೇಕು, ಕೇಸರಿ ಬಾತು ಸ್ವೀಟೇ ಅಲ್ವಾ, ಆಗತ್ತೆ ಅಲ್ವಾ, ನಾನು ಅಡುಗೆ ಅವರಿಗೆ ಹೇಳ್ತೀನಿ, ಏನಾದರೂ ಅಪ್ಪನಿಗೆ ಬ್ರೇಕ್ಫಾಸ್ಟ್ ಮಾಡಿ ಅಂತ ಹೇಳಿ ನೀನೇನು ಸ್ವೀಟ್ ಒಂದು ಮಾಡಿದ್ರೆ ಸಾಕು ಪೂಜಾ, ಅಷ್ಟೇ ಸಾಕು, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಆಗ ಕಿಶನ್ thank you bro ಅಂತ ಹೇಳಿಬಿಟ್ಟು ಕಿಶನ್ ಅವರು ಹೇಳ್ತಾ ಇರ್ತಾರೆ. ಅಶ್ ಅಷ್ಟಕ್ಕೆ ಕಿಶೋ ಕಿಶನ್ ಅವರು thanks ಎಲ್ಲ ನೀನು ಯಾಕೆ ಹೇಳ್ತಿದ್ಯಾ, ನನಗೆ ಕಾಮನ್ ಕಾಮನ್ ಕಿಶನ್, ನಾನು ನಾನೇನಂತ ನಿನಗೆ ಗೊತ್ತಲ್ವಾ, ಅದಕ್ಕೆಲ್ಲ thanks ಹೇಳ್ತಿದ್ಯಲ್ಲ, ಹೋಗು ಹೋಗು, ಯಾಕೆ ಜಿಮ್ ಕಡೆ ಹೋಗೋ ಜ್ಞಾನನೇ ಇಲ್ವಾ ನಿನಗೆ, ಬೇಗ ಕೆಲಸ ಕೆಲಸದವರು ಬ್ರೇಕ್ಫಾಸ್ಟ್ ಮಾಡ್ತಾರೆ, ಹಾಗೆ ನಿನ್ನ ಹೆಂಡತಿ ಪ್ರೀತಿಯಿಂದ ಸ್ವೀಟ್ ಮಾಡ್ತಾಳೆ, ಅದನ್ನು ತಿನ್ಕೊಂಡು ಜಿಮ್ಗೆ ಹೋಗು, ಹೋಗಿ ಸ್ವಲ್ಪ ಬಿಸ್ನೆಸ್ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡು, ಈಗ ಮದುವೆ ಆಗಿದೆಯಾ ಒಪ್ಕೊತೀಯಾ ಬಟ್ ಒಪ್ಕೊತೀಯ ಬಟ್ ಆದರೆ ನಿನ್ನ ಹೆಂಡ್ತಿನ ನೋಡ್ಕೋಬೇಕಲ್ವ, ಆ ರೆಸ್ಪಾನ್ಸಿಬಿಲಿಟಿ ನೀನು ತೊಗೊಳ್ಳೇಬೇಕಲ್ವ ಅಂತ ಹೇಳಿಬಿಟ್ಟು ಇಲ್ಲಿ ಆದಿಯವರು ಕಿಶನ್ಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಆಗ ಕಿಶನ್ ಕೂಡ ಸರಿ ಸರಿ ಬ್ರೋ, ನಾನು ಈಗ ಅದೇ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಹಾಂ ಅಣ್ಣ, ಸರಿ ಅಣ್ಣ, ಹೋಗ್ತೀನಿ ಅಂತ ಹೇಳಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. Thank you so much bro ಅಂತ ಹೇಳಿಬಿಟ್ಟು ಇಲ್ಲಿ ಪೂಜಾ ಹೋಗ್ತಾ ಇರ್ತಾರೆ. ಆಮೇಲೆ ಜೊತೆಗೆ ಕಿಶನ್ ಕೂಡ ಹೋಗ್ತಾರೆ. ಇಲ್ಲಿ ಕಿಶನ್ ಕನಿಕಾ ಹಾಗೂ ಮಹಿತಾ ಮಾತ್ರ ತುಂಬ ಕೋಪ ಮಾಡ್ಕೊತಿರ್ತಾರೆ. ಏನತ್ತೆ ಇದೆಲ್ಲ, ನೀವು ಅವಳನ್ನು ಫಸ್ಟ್ ಟ್ರ್ಯಾಪ್ ಮಾಡಿ ಫಸ್ಟ್ ಟಾಸ್ಕ್ ಕೊಟ್ಟು ಹೇಗಾದರೂ ಮಾಡಿ ಸೋಲಿಸಿ ಅವಳನ್ನು ಅಕ್ಕ ಬಾ ಭಾಗ್ಯನ ಮನೆಗೆ ಭಾಗ್ಯಂಗೆ ಚೆನ್ನಾಗಿ ಅವಮಾನ ಮಾಡೋಣ ಅಂತ ನೀವು ಪ್ಲಾನ್ ಮಾಡ್ಕೊಂಡಿದ್ರೆ ಇಲ್ಲಿ ನೋಡಿದ್ರೆ ಆದಿ ಬ್ರೋ ಬಂದು ಎಲ್ಲನೂ ಸೇ ಎಲ್ಲನೂ ಸೇವ್ ಮಾಡಿಬಿಟ್ರಲ್ಲ ಅಂತ ಹೇಳಿಬಿಟ್ಟು ಕನಿಕಾ ಅವರು ಬೈಕೊತಾ ಇರ್ತಾರೆ. ಹೌದು ಕನಿಕಾ, ನಾನೇನು ಅಂದ್ಕೊಂಡಿದ್ದೆ ಅದನ್ನು ಆದಿ ಅವನು ನಾವು ಅಂದ್ಕೊಂಡಿರೋ ಥರ ಅಲ್ಲ, ತುಂಬ ಚೇಂಜ್ ಆಗಿಬಿಟ್ಟಿದ್ದಾನೆ, ಅದಕ್ಕೆಲ್ಲ ಕಾರಣ ಭಾಗ್ಯನೇ. ಮೊದಲು ಭಾಗ್ಯ ತನ್ನ ತಂಗಿ ಪೂಜನ್ಗೆ ಏನು ಹೆಲ್ಪ್ ಮಾಡಬಾರ್ದು, ಹಾಗೆ ಇಲ್ಲಿ ಪೂಜಾ ನಮ್ಮ ಬಂಟಿಯಾಗಿ ಹೋಗ್ತಿ ಹೋಗ್ತಿದ್ದೀನಿ ಅಂತ ಹೇಳಿಬಿಟ್ಟು ಅನ್ನಿಸ್ಬೇಕು, ಒಂಟಿಯಾಗಿ ಒಂಟಿಯಾಗಿ ಬಿಡ್ತಿದ್ದೀನಿ ಅಂತ ಹೇಳಿ ಪೂಜಂಗೆ ಅನ್ನಿಸ್ಬೇಕು ಅಂತ ಹೇಳಿ ಮನೆಯವರು ಯಾಕಾದರೂ ಸೊಸೆಯಾಗಿ ಬನ್ನೋ ಅಂತ ಹೇಳಿ ಅನ್ನಿಸ್ ಅನಿಸೋ ಥರ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಮೀನಾಕ್ಷಿ ಕನಿಕಾಗೆ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಫುಡ್ ಕೇಟರಿಂಗ್ಗೆ ಸರ್ವಿಸ್ ಮಾಡಿ ಕೊಡಬೇಕು ಅಂತ ಹೇಳಿ ಕಾರ್ನಲ್ಲಿ ಟಿಫನ್ ಬಾಕ್ಸಲ್ಲೆಲ್ಲ ಊಟ ಇಟ್ಕೊಂಡು ಕಾರಲ್ಲಿ ಹೋಗ್ತಿರ್ತಾರೆ. ಹೋಗಬೇಕಾದ್ರೆ ಮಧ್ಯದಾರೀಲಿ ಕಾರ್ ಕೆಟ್ಟೋಗ್ಬಿಡುತ್ತೆ. ಕೆಟ್ಟೋಗಿ ನಿಂತ್ಕೊಂಡು ಬಿಟ್ಟಿರುತ್ತೆ. ಆಗ ಇದೇನಿದು ಕಾರ್ ನಿಂತೋಯ್ತಲ್ಲ ಅಂತ ಹೇಳಿ ನಾನು ಬೇರೆ ಫುಡ್ ಡೆಲಿವರಿ ಮಾಡಬೇಕಲ್ಲ, ಇನ್ ಟೈಮ್ ಹೋಗ್ಲೇ ಹೋಗದಿದ್ದರೆ ಅವರು ಪಾಪ ಅಲ್ಲಿ ಎಷ್ಟು ಹಸ್ಕೊಂಡಿರ್ತಾರೋ ಏನೋ ಅಂತ ಹೇಳಿ ಭಾಗ್ಯ ಅವರು ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಒಂದು ಸಲ ನಾನು ಈ ರೀತಿ ಮಾಡಿದ್ರೆ ಏನಪ್ಪ ಮಾಡೋದು, ಅವರು ಯಾವ ರೀತಿ ಅವರು ರೆಸ್ಪಾನ್ಸ್ ಮಾಡ್ತಾರೆ ನನಗೆ ಅಂತ ಹೇಳಿ ಇಲ್ಲಿ ಕಾರ್ನ ಟೈರ್ ಪಂಚರ್ ಆಗಿರುತ್ತೆ. ಛೇ, ಪಂಚರ್ ಆಗಿಬಿಟ್ಟಿದೆಯಲ್ಲ ಅಂತ ಹೇಳಿಬಿಟ್ಟು ನಾನು ಕಾರ್ ತಗೊಂಡು ಓಡಾಡಿ ತುಂಬ ದಿನ ಆಗೋಯ್ತು, ಮದುವೆ ಮದುವೆ ಅಂತ ಹೇಳಿ ನಾನು ಕಾರ್ ಕಡೆ ಗಮನನೇ ಕೊಡೋಕ್ಕೆ ಆಗಲಿಲ್ಲ. ನಾನೇ ಪಂಚರ್ ಹಾಕಿಸ್ಬಿಡ್ತೀನಿ, ಬೇಗ ಪಂಚರ್ ಹಾಕಿಬಿಟ್ಟು ಅವರಿಗೆ ಫುಡ್ ಡೆಲಿವರಿ ಕೊಟ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಮೇಲೆ ಡಿಕ್ಕಿ ಹತ್ರ ಹೋಗಿ ಟೈರ್ನ ತಗೊಂಡು ಪಂಚರ್ ಹಾಕೋ ಹಾಕೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಆದಿಯವರು ಕೂಡ ಅದೇ ದಾರಿಯಲ್ಲಿ ಹೋಗ್ತಿರ್ತಾರೆ. ಆಗ ಭಾಗ್ಯನ ಕಾರ್ನ ನೋಡಿಬಿಟ್ಟು ಅಲ್ಲೇ ನೋಡಿ ತುಂಬ ಖುಷಿಯಾಗ್ಬಿಟ್ಟಿರುತ್ತೆ. ಆ ಕಡೆ ಈ ಕಡೆ ಆದಿಗೆ ಓ ಬಾ ಇದು ಭಾಗ್ಯ ಅಲ್ವಾ, ಏನಿದು ಟೈರ್ ಹಾಕ್ತಿದ್ದಾಳಲ್ಲ, ಪಂಚರ್ ಪಂಚರ್ ಹಾಕ್ತಿದ್ದಾಳ ಅಂತ ಹೇಳಿಬಿಟ್ಟು ತುಂಬ ಶಾಕಲ್ಲಿ ಆದಿಯವರು ಕಾರ್ನ ನಿಲ್ಲಿಸ್ತಾರೆ. ಆಗ ಆಚೆ ಬಂದು ನೋಡಿದ್ರೆ ಹೌದು ಇದು ಭಾಗ್ಯನೇ, ಭಾಗ್ಯ ಅವರೇ, ಭಾಗ್ಯ ಅವರಿಗೆ ಟೈರ್ ಹಾಕೋಕ್ಕೂ ಬರುತ್ತಾ ಅಂತ, ವಾವ್ ಇವರು ಒಂಥರ ಸೂಪರ್ ವುಮೆನ್ ಇದ್ದಂಗೆ, ಮಲ್ಟಿ ಟ್ಯಾಲೆಂಟೆಡ್ ಬಿಡು ಅಂತ ಹೇಳಿ ಇಲ್ಲಿ ಮನಸ್ಸಲ್ಲಿ ಭಾಗ್ಯನ ನೋಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಕೂಡ ಪಂಚರ್ ಆಗಿ ಹಾಕ್ತಿರ್ತಾರೆ. ಪಂಚರ್ ಹಾಕೋವರೆಗೂ ಇಲ್ಲಿ ಭಾಗ್ಯನೇ ನೋಡ್ತಾ ನೋಡಿಕೊಂಡು ನಿಂತಿರ್ತಾರೆ. ಆದಿಯವರು ತುಂಬ ಖುಷಿಯಿಂದ ಸ್ಮೈಲ್ ಮಾಡ್ಕೊತಾ ಇರ್ತಾರೆ. ಆಮೇಲೆ ಪಂಚರ್ ಎಲ್ಲ ಹಾಕಾದ್ಮೇಲೆ ಈ ಇನ್ನೇನು ಟೈರ್ನ ಎತ್ತಿ ಡಿಕ್ಕಿಗೆ ಹಾಕಬೇಕು. ಅದೇ ಸಮಯಕ್ಕೆ ಆದಿಯವರು ಕೂಡ ಬರ್ತಾ ಇರ್ತಾರೆ. ಭಾಗ್ಯ ಅವರೇ ಅಂತ ಹೇಳಿ ಆದಿಯವರು ಬರ್ತಿದ್ದಂಗೆ ಆದಿನ ನೋಡಿ ಬಾಗ್ ಭಾಗ್ಯಂಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಓ ಆದಿಯವರೇ, ನೀವೇನಾ ಇಲ್ಲಿ, ನೀವೇನಿಲ್ಲಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಆದಿ ನಾನು ಆನ್ the way office ಹೋಗ್ತಾ ಇದ್ದೆ, ನಿಮ್ಮನ್ನು ನೋಡಿದೆ, ಅದಕ್ಕೋಸ್ಕರ ಕಾರ್ನ ಸ್ಟಾಪ್ ಮಾಡಿದೆ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಹೌದಾ, ನನ್ನ ಕಾರು ಟೈರ್ ಪಂಚರ್ ಆಗೋಗಿತ್ತು, ಆಗಿಬಿಟ್ಟಿತ್ತು, ಆ ಪಂಚರ್ನ ನಾನು ಹಾಕ್ತಾ ಇದ್ದೆ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಏನು ರೀ ಭಾಗ್ಯ ಅವರೇ, ನಿಮಗೆ ಪಂಚರ್ ಕೂಡ ಹಾಕಕ್ಕೆ ಬರುತ್ತಾ? ನಿಮ್ಮ ನೀವಂತೂ ಸೂಪರ್ ಬಿಡಿ ಅಂತ ಹೇಳಿ ಇಲ್ಲಿ ಆದಿಯವರು ಹೊಗಳ್ತಾ ಇರ್ತಾರೆ ಖುಷಿಯಿಂದ. ಹೇಳ್ತಾ ಇರ್ಬೇಕಾದ್ರೆ ಅಯ್ಯೋ ಪಂಚರ್ ಹಾಕೋದೆಲ್ಲ ದೊಡ್ಡ ಕೆಲಸನ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹಾಗಲ್ಲ, ಈಗಿನ ಕಾಲದ ಹೆಣ್ಮಕ್ಳು ಒಂದು ವಸ್ತುನು ಇನ್ನೊಂದು ವಸ್ತು ಕಡೆ ಎತ್ತಿಡೋದಕ್ಕೂ ಒಂದೊಂದು ಸತಿ ಲೇಸಿನೆಸ್ ತೋರಿಸ್ತಾ ಇರ್ತಾರೆ. ಅಂಥದ್ರಲ್ಲಿ ನೀವಾಗಿ ನೀವೇ ಒಂದು ನಿಮ್ಮ ನಿಮ್ಮ ಕಾರ್ಗೆ ಪಂಚರ್ ಹಾಕ್ಕೊತಿದ್ದೀರಾ ಅಂದರೆ ಇದನ್ನೆಲ್ಲ ನೋಡಿ ಹೆಣ್ಮಕ್ಳು ನಿಮ್ಮನ್ನು ನೋಡಿ ಕಲಿಬೇಕು. ಯಾಕಂದರೆ ಪ್ರತಿ ಸಲನೂ ಹೆಣ್ಮಕ್ಳು ಗಂಡಸ್ರ ಮೇಲೆ ಡಿಪೆಂಡ್ ಆಗೋಕ್ಕೆ ಆಗಲ್ಲ ಅಲ್ವಾ? ನೀವು ಒಂಥರ ಸೂಪರ್ ವುಮೆನ್ ಇದ್ದಂಗೆ, ಇಂಡಿಪೆಂಡೆಂಟ್ ವುಮೆನ್ ಅಂತ ಹೇಳಿ ಭಾಗ್ಯನ ಆದಿಯವರು ಹೊಗಳ್ತಾ ಇರ್ತಾರೆ. ಆಗ ಈ ಕಡೆ ಇಲ್ಲಿಗೆ ಈ ಒಂದು ನಾಳೆಯ ಸಂಚಿಕೆ ಪ್ರೋಮೋ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.